ಈಗ ನೋಡವ ಹೆಂಗೆ ಕಂಡದು ಮನೆ ಎಲ್ಲಾನು ಇಲ್ಲೇ ಮುಡಿಕಬಿಟ್ಟು ಏನು ಒಳಗೆ ಕೆತ್ತ ಮಡ್ಗಕ್ಕೆ ಬಿಡಕ್ಕಿಲ್ಲ. ಬೋದವ್ರಿಗೆ ಬಂದವ್ರಿಗೆಲ್ಲ ಏನು ಕರೆದು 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 ತೋರ್ಸೋದು ನಿಮ್ಮಪ್ಪ. ಅಯ್ಯೋ, ನನಗಂತೂ ನಿಜವಾಗ್ಲೂ ನಾಚಿಕೆ ಆಗೋದು ಕಣ್ಮಗ. ನೋಡು, ಎಡಂತರದಲ್ಲಿ ಮುಡಿಯೋಕೆ ಏನೋ ಒಂಚೂರು ಸಿಕ್ತು ಅನ್ಕೊಂಡು ಜನಗಳು ದೂರ ತಿರ್ಕಿ ಆಟ ತೋರ್ತವೆ ಅಂತ ಆಡ್ಕೊತಾರೆ ಅನ್ಕೊಂಡು ನಿಜವಾಗ್ಲೂ ಮಗ ಓಸಿ ಎಲ್ಲ ಕಣ್ಮಗ. ಓಸಿ ನಾಚಿಕೆ ಆಯ್ತಿತ್ತಿಲ್ಲ. ಬಂದು ಎಲ್ಲಾನು ಸಿಕ್ತವ್ರ ಕರ್ಕೊಂಬಂದು ಕರ್ಕೊಂಬಂದು ತೋರ್ಸೋನು. ನನ್ನ ಮಗ ತಕೊಟ್ಟ ಫ್ರಿಜ್ಜು, ವಾಷಿಂಗ್ ಮಿಷಿನು, TV ಎಲ್ಲನೂ ಅನ್ಕೊಂಡು. ಅಯ್ಯೋ, ಅದನ್ನ ತೋರಿಸ್ಬೇಕು ಬಿಡು ಅಪ್ಪ ಒಳ್ಳೆ ಆಡ್ತದೆ. ಅಲ್ಲ ಕಣಮ್ಮ, ಅಪ್ಪನಿಗೊಂಚೂರು ಬುದ್ಧಿಲ್ಲ ಕಣಮ್ಮ ನಿಜವಾಗ್ಲೂ. ನನ್ನ ಸಂಸಾರ ಅಪ್ಪನಿಂದನೇ ಹಾಳಾಯ್ತದೆ. ಅಲ್ಲ, ಅವ್ರು ನೋಡಿದ್ರೆ ಮದ್ವೆ ಕಿತ್ತೋಯ್ತು ಅನ್ಕೊಂಡು ಯತ್ನೆ ಮಾಡ್ತಾ ಕುಂತವ್ರೆ ಮನೇಲೆಲ್ಲವ. ಅಂಥದ್ರಲ್ಲಿ ನಾನು ಹಬ್ಬಕ್ಕೆ ಬರ್ದಾರೆ ಏನಾಯ್ತಿತ್ತು? ಅಪ್ಪ ಏನು ಫೋನ್ ಮಾಡಿ ಫೋನ್ ಮಾಡಿ ಅವ್ರಿಗೆ ಜೀವ ತೆಗ್ದು ಕರ್ಸ್ಕತ್ತಲ್ಲ. ಅತ್ತೆ ಏನು ಅನ್ಕೊಳಕಿಲ್ಲ. ಮೊದಲೇ ಅತ್ತೆಯವರು ಒಂಥರ ನನ್ನ ಬಗ್ಗೆ ಎಲ್ಲವ ಏನೇನೋ ಒಂಥರ ಬೇಜಾರು ಮಾಡ್ಕೊತಾರೆ. ಅದ್ರ ಮಧ್ಯದಲ್ಲಿ ಈಗಲೂ ಬೇಜಾರಾಗಂಗೆ ಮಾಡ್ಬಿಟ್ರಲ್ಲ. ಅಯ್ಯೋ, ನಾನು ಕೂಡ ಜಗಳ ಬಿದ್ದಿತ್ತು ಕಣವ ನಿಮ್ಮಪ್ಪ. ನನ್ನ ಮಗಳನ್ನ ಕರ್ದಿಲ್ವಲ್ಲ ಮುಂಡೆ ನೀನು, ನೀನು ಮಲ್ತಾಯಿ ಆಗಿರೋದಕ್ಕೆ ನಿಂಗೆ ಆಡ್ತಿರೋದು ನೀನು. ನೀನು ಅಂಥವಳು ಇಂಥವಳು ಅನ್ಕೊಂಡು ಏನು ಬಾಯಿಗೆ ಬಂದಂಗೆ ಮಾತಾಡ್ತಿತ್ತು ಕಣ್ಮಗ. ನಾನು ಏನವ ಮಾಡ್ದೆ, ಕರಿನಿಲ್ವ ನಿನ್ನ? ನಾನು ಅದನ್ನೇ ಅರ್ಥ ಮಾಡ್ಕೊಂಡಿದ್ದು ನಾನುವೇ ಅದಕ್ಕೆ ಕಣವ. ಅಯ್ಯೋ, ಅದು ಯಾಕೆ ಬೇಕು ನೋಡು, ನಮ್ಮ ಮನೆ ಕಷ್ಟ ಬೇರೆ, ಅವ್ರ ಮನೆ ಕಷ್ಟ ಬೇರೆಯಾ. ನೋಡು, ನಾ ಹೆಂಗೆ ಇದು ಮಾಡ್ತಾರೆ ಇವರು, ಸಣ್ಣದಾಗಿ ಲೆಕ್ಕ ಹಾಕ್ತಾರೆ ಅಂತ ಅನ್ಕೋತಾರೆ ಅಂದ್ಬಿಟ್ಟೆ ನಾನು ಬಾಯಿ ಮುಚ್ಕೊಂಡು ಸುಮ್ಮನಿದ್ದಿದ್ದು ಹಂಗೆ. ಕರೆಯೋದು ಬೇಡ ತಡು ಅಂದ್ಬಿಟ್ಟು ಒಂದ್ಸತಿ ಕರೆಯೋದು ಕರೆಯೋದು ಅಂತ ಕರ್ದಿದ್ದು ಕಣ್ಮಗ. ಯಾಕೆ ನೀನು ಬರಬೇಡ್ದು ಅಂತ ಇದ್ದದ? ನಿನ್ನ ಮೇಲೆ ನಂಗೆ ನಮಗೆ ದ್ವೇಷವ? ನಾನು ಚೆನ್ನಾಗಿ ನೋಡ್ಕೊಳಕಿರೋ ಮಗ, ನಿಮ್ಮ ಅಪ್ಪಂಗೆ ಆಡ್ತದಲ್ಲ. ಏನು ಒಸಿ ಜಗಳ ಅಲ್ಲ ಕಣವ. ಅಂತೆ ಮುಂಡೆ ಇಂತೆ ಮುಂಡೆ ಕತ್ತೆ ಮುಂಡೆ ನೀನು. ನನ್ನ ಮಗಳು ಬರಬೇಡ್ದು ಅಂತ ನಿನ್ಗೆ ಇಷ್ಟ, ನಿನ್ನ ನನ್ನ ಮಗಳು ಬಂದ್ರೆ ನಿನ್ಗೆ ಆಯ್ಕಿಲ್ಲ, ಅದಕ್ಕೆ ಹಿಂಗೆ ಆಡ್ತಾ ಇದ್ದೀನಿ ನೀನು ಅನ್ಕೊಂಡು ಏನು ಒಸಿ ಅಲ್ಲ. ಏನು ಅದನ್ನೇ ಒಂದು ರಾಗಲೇ ರಾಮಾಯಣ ಮಾಡ್ಕೊಂಡು ಕೂತಿದ್ದ. ಏ, ಅಪ್ಪನ ಒಂಚೂರು ಬುದ್ಧಿಲ್ಲ. ಕಷ್ಟ ಸುಖ ಅನ್ನೋದು ಒಂಚೂರು. ಇವತ್ತು ಅವ್ರ ಕಷ್ಟ ಬೇರೆ, ನಮ್ಮ ಕಷ್ಟ ಬೇರೆ ಅಮ್ಮ. ಇವತ್ತು ನನ್ನ ಆಜ್ಞೆಗಂಗೆ ಆಗಿರೋದು ನನಗೂ ಕಷ್ಟ ಇದ್ದಂಗೆ ತಾನೇ. ಅದನ್ನ ಅರ್ಥ ಮಾಡ್ಕೊಳ್ದಾನೆ ಏನು ಫೋನ್ ಮೇಲೆ ಫೋನ್ ಮಾಡಿ ಬಾ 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 ಅಂತಿತ್ತಲ್ಲ. ಏನು ಉಣ್ಕೊಳಕ್ಕೆ ಇಲ್ಲಿ, ಏನು ಉಣ್ಕೊಳಕ್ಕೆ ಅಲ್ಲೇ ನಸ್ಕೊಂಡಿದ್ದವ, ಅಲ್ಲೂ ಮಾಡ್ತಿರ್ತಾನೆ. ಏನು ಕಷ್ಟ ಸುಖ ಅನ್ನೋದು ಒಂದೇ ಸಮಯ ಇದ್ದದ. ಏನು ಬರ್ನೇಬೇಕು ಅಂತ ಏನಿತ್ತು? ಅಯ್ಯೋ, ಬರೋ ಹೊತ್ನಲ್ಲಿ ಏನು ಅವರು ಬೇಜಾರು ಮಾಡ್ಕೊಂಡೆ ಬಂದರು. ಏನು ಅತ್ತೆ ಹಂಗೆ ಹಿಂಗೆ ಅಂದ್ಬಿಟ್ಟು ಕಷ್ಟ ಸುಖದವ್ರು ಅಲ್ಲಕಲ್ಲ ನೀವು, ನೀವು ಭಾಳ ಸುಖದವ್ರು ನೀವು. ಇವತ್ತು ನಮ್ಮ ಕಷ್ಟ ನಮ್ಗೆ ಗೊತ್ತು ಅಂತ ಏನೇನೋ ಒಂಥರ ಬೇಜಾರು ಮಾಡ್ಕೊಂಡು ನಾವೇನೋ ಬೇರೆ ಅನ್ನೋ ಥರದಲ್ಲಿ ಮಾತಾಡ್ತು. ಇವ್ರಿಗೆ ತಾನೇ ಜ್ಞಾನ ಬೇಡವ ಹೇಳಿ ನೀನೇ? ಆಯಿತು, ಅಪ್ಪನಿಗೆ ಒಂಚೂರು ಜ್ಞಾನ ಇರಬೇಕು. ಏನತ್ತಾಗೆ ಫೋನ್ ಮಾಡಿ ಒಸಿ ಎಲ್ಲ ಜೀವ ತೆಗ್ದಿದ್ದು. ಯಾಕೆ ಹುಷಾರಿಲ್ವಾ, ಎದೆ ನೋವು ಅಂತಿತ್ತಲ್ಲ. ಯಾವ ರೋಗವಿಲ್ಲಕಂತ ಮಾಡು ಬಂಗವ ಬರ್ಲಿ ಅಂದ್ಬಿಟ್ಟಾಗ ಸುಮ್ಮನೆ ಹಂಗೆ ನಾಟ್ಕಾಡಿದ್ದು ಅಷ್ಟೇ. ಯಾವ ರೋಗ ಬಂದಿದ್ದು ಚೆನ್ನಾಗಿ ಅವನ್ನೆಲ್ಲ ತಿನ್ಕೊಂಡು ಮೂರು ಮೂರೇ ಇಟ್ಟೆ, ಮೂರು ಹೊತ್ತು ಉಣ್ಕೊಂಡಿಲ್ವಾ? ಇನ್ನೇನು ಓದ್ಕೊಂಡಿದ್ದು? ಯಾವ ಹಾಸ್ಪಿಟ್ಲಿಗೆ ಹೋಗಿಲ್ಲ, ಏನೂ ಇಲ್ಲ. ಬರ್ಲಿ ಅಂದ್ಬಿಟ್ಟು ಕಣ್ಮಗ ನನ್ನ ಮೇಲೆ ಅವ್ನಿಗಿರೋದು, ನನ್ನ ಮೇಲೆ ಇರೋದು. ಇವಳು ಕರೆಯಕ್ಕಿಲ್ಲ, ಬೌನ್ಸಕ್ಕಿಲ್ಲ ನನ್ನ ಮಗಳನ್ನ ಅಂತ. ಏನು ಅವನೇ ಕರ್ದಿ ಬೌನ್ಸ ನಂಗೆ ನಾಟಕ ಆಡ್ತಾನೆ ನಿಮ್ಮಪ್ಪ. ನಿಜವಾಗ್ಲೂ ಭಾಳ ಬೇಜಾರಾಗೋಯ್ತು ಅಮ್ಮ. ನಿಂದ ಅಮ್ಮ ಇನ್ನೊಂದ್ಸತಿ ಹಿಂಗೆ ಬಲವಂತ ಮಾಡಬೇಡ ಅಂತ ಹೇಳಮ್ಮ ಅಪ್ಪನಿಗೆ ನೀನು. ನಿಂದ ಅಮ್ಮಯ್ಯ ಅಂತೀನಿ. ಬರಾಗ ಒಂದು ಮಾತಾ ಏನೋ ಒಂದು ಕರಿಬೇಕು. ಬರೋದು ಬಿಡೋದು ನಮಗೆ ಬಿಟ್ಟಿದ್ದು. ಬರೋ ಗಂಟ್ಲು ಬಿಡ್ದಂಗೆ 16 ಸತಿ ಫೋನ್ ಮಾಡ್ಯಾರ, ಬನ್ನಿ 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 ಅಂತವ. ಅವರು ಒಂದಿಷ್ಟು ಅಗಲ ಮಕ ಚಿಕ್ಕದಾಗಿ ಮಾಡ್ಕೊಬಿಟ್ರು. ಅತ್ತೆ ನೋಡ್ರೆ ಹಂಗಂತದೆ, ನಿಮ್ಮ ಅಪ್ಪ ನೋಡಿದ್ರೆ ಕರ್ಕ ಬನ್ನಿ ನಾನು ಹುಷಾರಿಲ್ಲ ಅಂತದೆ, ಎತ್ತಾಗೆ ಅಂತ ಸೈನ್ ಅನ್ಕೊಂಡು ಸಪ್ಪು ಮಾಡ್ಕೊಬಿಟ್ರು ಕಣಮ್ಮ. ಒಸಿ ಬೇಜಾರು ಮಾಡ್ಕೊಳ್ಳಿಲ್ಲ. ನೀ ಏನವ ಮಾಡನೆ, ನಾನು ಏನು ಮಾಡನೆ? ನಾನು ಹೇಳ್ದೆ ಸುಮ್ಮನಿರಿ, ಪತ್ತರ್ ಸುಮ್ಕಿರಿ, ಮನೇಲಿ ಹಿಂಗೆ ಸಮಸ್ಯೆ ಆಗದೆ, ಅವ್ರಿಗೂ ನೋವದೆ, ಸುಮ್ಮನಿರಿ ಅಂತ ಅಂದೆ ಕಣ್ಮಗ. ಕೇಳ್ದೋದ್ಮೇಲೆ ನಾನು ಏನು ಮಾಡಂಗಿದ್ದದು? ಇನ್ನೇನು ಈ ಬರೀ ಮಾಡಾರಂತ ಮದುವೆಯ. ಹ್ಞೂ, ಬ್ರೋಕರ್ಗಳಿಗೆಲ್ಲ ಹೇಳವ್ರೆ. ಅಯ್ಯೋ, ಯಾರು ಒಪ್ಪಕ್ಕಿಲ್ಲ ಕಣಮ್ಮ, ಯಾರು ಒಪ್ಪಕ್ಕಿಲ್ಲ. ಹೆಂಗೋ ಇವರು ದುಡ್ಡು ಆಸೆಗೆ ಒಪ್ಕೊಂಡಿರೋದು ಅದುವೇ. ಯಾರು ಬಂದರು ಒಪ್ಪಕ್ಕಿಲ್ಲ, ಏನಿಲ್ಲ. ಬರ್ತಾರೆ, ಬಂದು ನೋಡ್ಕೊ ಹೋಯ್ತಾರೆ, ಇನ್ನೊಂದ್ಸತಿ ಫೋನ್ ಮಾಡ್ತೀವಿ ಅಂತಾರೆ, ಇನ್ನು ಫೋನೇ ಮಾಡೋಕ್ಕಿಲ್ಲ. ಹಂಗೆ ಕುಂತದೆ ಪರಿಸ್ಥಿತಿ. ಅಂಥದ್ರಲ್ಲಿ ಅವ್ರಿಗೆ ಟೆನ್ಷನ್ ಅವ್ರಿಗಿರ್ತದೆ, ನಮಗೆ ಅದು ನಮ್ಮ ಕರ್ತವ್ಯ ಅಲ್ವಮ್ಮ ಹೇಳು. ನಾವು ತಾನೇ ಅಣ್ಣ ಅತ್ತಿಗೆಯಾಗಿ ನಮ್ಮ ಜವಾಬ್ದಾರಿ ತಾನೇ ಅದು. ಅಪ್ಪನ ಗೊತ್ತಾಗ್ಬೇಕು ತಾನೆ ಸ್ವಲ್ಪ ನಾರಿಯೇ. ಏನೊಳ್ಳೆ ದಡ್ಡ ದಡ್ಗ ಆಡ್ತದೆ ಅಪ್ಪ. ನನಗೆ ನಿಜವಾಗ್ಲೂ ಹುಸಿ ಬೇಜಾರಾಕಿಲ್ಲ ಕಣಮ್ಮ. ನೀನು ಏನಾರು ಅನ್ಕೋ, ಸಖತ್ತು ಬೇಜಾರು ನನಗೆ ಅಪ್ಪ ಆಡೋದು ನೋಡಿದ್ರೆ. ಅಯ್ಯೋ ಕಾಣೆ ಕಣಮ್ಮ, ನಾವೇನಮ್ಮ ಮಾಡವ, ಏನು ಮಾಡವ ಹೇಳು. ಎಷ್ಟು ಹೇಳಿದ್ರು ಎಷ್ಟು ಹೇಳಿದ್ರು ಒಂದು ಮಾತ ಕೇಳದ ಮುಟ್ಟದ ಅನ್ನಕ್ಕಿಲ್ಲ ಕಣ್ಮಗ. ಹಂಗೆ ಆಡಿದ್ರೆ ಹೆಂಗೆ ಮಾಡೋದು ಮಗ, ಹೆಂಗೆ ಮಾಡೋದು ಹೇಳು. ಹೇಳೋರ್ಗಾರ ಕೇಳೋರ್ಗಾರ ಹೇಳ್ಬೋದು, ಕೇಳಲಾರ್ದವ್ರಿಗೆ ಏನು ಹೇಳಕ್ಕಾದದು? ಅದೇ ಹೇಳಕ್ಕೋರು ನಮಗೂ ಹುಚ್ಚು ಬಂದ್ಬಿಡ್ತದೆ. ಒಂಚೂರಾರಿ ಅರ್ಥ ಮಾಡ್ಕೊಳಮ್ಮ ಅನ್ನೋ ಒಂದು ಪರಿಸ್ಥಿತಿ ಇಲ್ದೋದ್ಮೇಲೆ ಇನ್ನೇನು ಮಾಡಂಗಿದ್ದದು? ಅದೇನೋ ಅಂತೀರಂತಂಗೆ ಆಯಿತು ಕತೆ. ಅದಕ್ಕೆ ಏನಾರು ಮಾಡ್ಕೊಳ್ಳಿ ಅಂದ್ಬಿಟ್ಟು ನಾನು ಏನು ನಿಮ್ಮ ಅಪ್ಪನಿಗಂತೂ ಬುದ್ಧಿ ಹೇಳಕ್ಕೆ ಹೋಯ್ಕಿಲ್ಲ ಕಣವ. ಮಾತೆತ್ರ ಸಾಕು ಅಂಥವಳು ಇಂಥವಳು ಅಂತ ಬಾಯಿಗೆ ಬಂದಂಗೆ ಮಾತಾಡೋರ್ಗೆ ಏನು ಹೇಳಂಗಿದ್ದದು? ಬಾಯಿಗೆ ಬಂದಂಗೆ ಮಾತಾಡೋದು ನನಗೇನು ಇಷ್ಟನೇ ಇಲ್ವೇನೋ ನನಗೆ. ನನ್ನ ಮಗಳು ಇಷ್ಟ ಇಲ್ಲ ಕಣಮ್ಮಿ, ನನ್ನ ಮಗಳು ಕಂಡ್ರೆ ನಿನಗೆ ಹಂಗೆ ಕಣಮ್ಮಿ ಹಿಂಗೆ ಕಣಮ್ಮಿ, ಹೆಣ್ಣು ಬರ್ದವ್ರು ಸರಿ ಕಣಮ್ಮಿ ನಿನಗೆ ಅನ್ಕೊಂಡು ಬಾಯಿಗೆ ಬಂದಂಗೆ ಮಾತಾಡಿದ್ರೆ ಯಾರ ಮಗ ಸುಮ್ಮನಾದರು, ಯಾರು ಸುಮ್ಮನಾದರು ಹೇಳಿ ನೀನೇ? ಬೇಜಾರಾಕಿಲ್ವಾ? ಸುಮ್ಮನೆ ಮಾತ ಲೆಕ್ಕಾಚಾರ ಇಲ್ದಂಗೆ ಮಾತಾಡೋದು ಒಂಥರ ಬೇಜಾರು ಮಾಡೋದು. ಅದಕ್ಕೆ ನಾನು ಏನು ಅನ್ನಕ್ಕಿಲ್ಲ, ನಿನ್ನ ಇಷ್ಟ ನಿನ್ನ ಮಗಳು ಕಣಪ್ಪ, ನಾನೇನು ಮಾಡಾನೆ ಅಂತ ಅಂದ್ಬಿಟ್ಟು ನಾನು ಸುಮ್ಮನೆ ಇರೋದೇ. ಎಲ್ಲಾರೇ ನಿನ್ನ ಗಂಡನಿಗೆ ಗೊತ್ತಿರೋರ್ಗೆ ಹೇಳ್ಬಿಟ್ಟು ಗೊತ್ತಿರೋ ಜಾಕೆವ ದೂರದ ಬೆಟ್ಟ ನುಣಿಗೆ ನನಗೆ ಅವ್ರಿಗೆ ಬುದ್ಧಿ ಇಲ್ಲ. ಗೊತ್ತಿಲ್ಲ ಜಾಕೆ ಗುರಿಲ್ ಜಾಕೆ ಮಾಡಿಬಿಟ್ಟು ನಾಳೆ ದಿವಸಕ್ಕೆ ನಾವೇ ಕಣ್ಣಲ್ಲಿ ನೋಡಬೇಕು ಅನ್ನೋದನ್ನ ಅರ್ಥ ಮಾಡ್ಕೋಬೇಕು ತಾನೆ ಪರಿಸ್ಥಿತಿಯ. ಸುಮ್ಮನೆ ಹೇಳ್ಬಿಟ್ಟು ಒಂಚೂರ ನೀನೇ ತಿಳುವಳಿಕೆ ಹೇಳವ. ನಿನ್ನ ಗಂಡನಿಗೆ ಯಾರು ಗೊತ್ತಿರೋರು ಆಫೀಸ್ ಗಿಫೀಸಲ್ಲಿ ಇರ್ತಾರಲ್ಲ, ಪತ್ತೆ ಮಾಡ್ಬಿಟ್ಟು ಮಾಡೋದಕ್ಕಂದ್ರಿ ಅಂತ ಹೇಳು. ಅದು ನಿಮ್ಮ ಜವಾಬ್ದಾರಿ. ಈಗ ಮಗಳು ಬಿಟ್ಬಿಟ್ಟು ಮಗನ ಮಾಡೋರಿ ಅಂದರೆ ಅಲ್ಲಿ ನಿಮ್ಮ ಮೇಲಿರೋ ನಂಬಿಕೆ ತಾನೇ. ನೀವು ಅದನ್ನ ಉಳಿಸ್ಕೋಬೇಕು, ಅದನ್ನ ನೀವು ಜವಾಬ್ದಾರಿ ತಗೊಂಡು ನಿಭಾಯಿಸ್ಕೊಂಡು ಹೋಗ್ಬೇಕು ಕಣ್ಮಗ. ಸುಮ್ಮನೆ ಅವ್ರು ಆಡ್ತಾರೆ ಅಂದ್ಬಿಟ್ಟು ನೀವು ಹಂಗೆ ಆಡ್ಕೊಂಡು ಕುತ್ಕೊಳ್ಳೋದಲ್ಲ. ಹೆಂಗಿರ್ಬೇಕು ಹಂಗೆ ಇರೋದು ಕಲೀರಿ, ಸರಿಯಾ? ಅಯ್ಯೋ ನಮಗೂ ಗೊತ್ತಿಲ್ವಮ್ಮ, ನಾನು ಅದಕ್ಕೆ ಬರೋದೇ ಬೇಡ ಅನ್ಕೊಂಡಿದ್ದೆ. ಎಲ್ಲ ಒಂದೊಂದು ಮೂಲೆ ಕುತ್ಕೊಂಡು ಬೇಜಾರು ಮಾಡ್ಕೊಂಡು ಕೂತಿದಾಗ ನಾನು ಹಬ್ಬ ಉಣ್ಮೆ ಅನ್ಕೊ ಬಂದಾಗ ಅತ್ತೆಗೆ ಅನ್ಸಕ್ಕಿಲ್ಲ ನೋಡು, ಕಷ್ಟದವ್ರು ಕಷ್ಟ ಆದ್ರೆ ಉಳ್ದೆ ಅಂತಾರವಲ್ಲ, ಇವ್ರಿಗೆ ಸುಖ ಇವ್ರಿಗೆ ಅಂತ ಅನ್ಕೊಳಕ್ಕಿಲ್ವಾ? ನಮಗೂ ಅರ್ಥ ಆಯ್ಕಿಲ್ವಮ್ಮ ಅವೆಲ್ಲವ. ಏನಪ್ಪ ಅಂದರೆ ಹಿಂಗೆ ಸುಮ್ಮನೆ ಒಳ್ಳೆ ನಮ್ಗೆ ತಲೆ ತಿನ್ನೋದು. ಅಪ್ಪನಿಂದ ನನಗೆ ಅರ್ಧ ನೆಮ್ಮದಿಲ್ಲ ಕಣಮ್ಮ ನನಗೆ. ನೋಡ್ ಮಗ, ನಾನು ಹಿಂಗೆ ಹೇಳ್ತೀನಿ ಅಂತ ಬೇಜಾರು ಮಾಡ್ಕೊಬೇಡ. ನಿಮ್ಮ ಅಪ್ಪನ ನೀನು ಕಟ್ಕೊಂಡು ನಿಮ್ಮ ಅಪ್ಪನ ನಿಮ್ಮ ಸಂಸಾರನ ಹಾಳು ಮಾಡ್ತಾನೆ ಗ್ಯಾರಂಟಿ. ಹೇಳ್ಬಿಡು ಕಂಡೀಷನಾಗಿ. ನಾನು ನೀನು ಕರಿಬೇಕಾ ಒಂದು ಮಾತಾ ಫೋನ್ ಮಾಡಿ ಬನ್ನಿ ಅಂತ ಹೇಳೋದು ಅಷ್ಟೇ ನಿನ್ನ ಕೆಲಸ. ಆಟ ಮಾಡ್ಕೊಂಡು ಕುತ್ಕೊಳ್ಳೋದೆಲ್ಲ ಬರ್ನೇಬೇಕು ಅಂದ್ಬಿಟ್ಟು ಅಂದ್ಬಿಟ್ಟು ಹೇಳು ಮಗ, ನೀನು ಹೇಳು ನೋಡು. ನೀನು ಏನಾರು ಅನ್ಕೋ ನೋಡು, ನಮ್ಮ ಅಮ್ಮ ನಾನು ಬರೋದಕ್ಕೆ ಇಷ್ಟ ಇಲ್ದ ಹಿಂಗೆ ಹೇಳ್ಕೊಟ್ಟಾಳೇನೋ ಅನ್ಕೋಬೇಡ. ಅವೆಣ್ಣೊಂದು ಜವಾಬ್ದಾರಿ ನಿಭಾಯಿಸಗಂಟ ನಿಮಗೆ ನನ್ನ ನನ್ನ ಮಾತ ಕೇಳು, ಅದೊಂದು ನಿಭಾಯಿಸು ನೀನು ನೋಡು. ನಾವು ಮಾಡ್ಕೊಬಂದು ಈಗ ಬೆಣ್ಣ ಮದುವೆ ಮಾಡಿದ್ರೆ ನಿಂಗೆ ಆಡ್ತಾರೆ ಅಂತ ಮಾತ್ರ ಅನ್ಸ್ಕೊಬೇಡ ಕಣ್ಮಗ ನೀನು. ಹಂಗಲ್ಲ ಕಣಮ್ಮ, ನನಗೆ ನಿಗವಣೆ ಇಲ್ವಮ್ಮ, ನನಗೆ ಜವಾಬ್ದಾರಿ ಇಲ್ವಮ್ಮ ಹೇಳಮ್ಮ ನೀನೇ. ನನಗೂ ಜವಾಬ್ದಾರಿ ಅದೇ ಕಣಮ್ಮ. ನನ್ನ ಬೆಣ್ಣ ಒಂದು ನೇರ್ಪು ಮಾಡಬೇಕು ಅನ್ನೋದೇ ನಮಗೂ ಇರೋದು. ಅವ್ರೂ ಗೊತ್ತಿರೋ ಜನಕ್ಕೆಲ್ಲ ಹೇಳವ್ರಿ. ಅಲ್ಲ ಅವರು ಅರ್ಥ ಮಾಡ್ಕೊಳಕ್ಕಿಲ್ಲ, ಅಲ್ಲಿ ಅತ್ತೆ ಮಾವ ಅರ್ಥ ಮಾಡ್ಕೊಳಕ್ಕಿಲ್ಲ, ಇಲ್ಲಿ ಅಪ್ಪ ನೆಮ್ಮದಿಯಾಗಿರೋಕೆ ಬಿಡಕ್ಕಿಲ್ಲ ನಮ್ಮನ್ನ. ಎತ್ತಾಗೆ ಅಂತ ಸಾಯೋದು ನಂಗೆ ಆಗ್ಬಿಟ್ಟದೆ, ಹಂಗೆ ತಲೆ ಕೆಟ್ಟೋಗದೆ. ತಲೆಗೆಡ್ಸ್ಕೊಬೇಡ ಸುಮ್ಕಿರಿ, ಎಲ್ಲ ಸರಿ ಆಯ್ತದೆ. ನೀನು ಮಾಡಿ ನಿಮ್ಮ ಅಪ್ಪನ ಒಟ್ಟಿಗೆ ಹೋಗೋತ್ನಲ್ಲಿ ಕಂಡೀಷನಾಗಿ ಹೇಳ್ಬಿಟ್ಟು ಹೋಗ್ ಮಗ. ಹಬ್ಬ ಕೇಳ್ಬೇಕಾ ಒಂದ್ಸತಿ ಫೋನ್ ಮಾಡಿ ಹೇಳು, ಪದೇ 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 ಫೋನ್ ಮಾಡಿ ನಮ್ಮ ತಲೆ ತಿನ್ಬೇಡ ಅಂತ ಹೇಳು. ಆ ಮೂದೇವಿಗೆ ಎಷ್ಟು ಹೇಳಿದ್ರು ಅಷ್ಟೇ. ಏ ಒಂಥರ ಮಾನ ಮರ್ವದಿರೋದ್ಗಾರ ಎಷ್ಟಾರು ಏನಾರು ಹೇಳೋರು ಆಯ್ತದೆ. ಅವ್ನಿಗೆ ಇಲ್ವಲ್ಲ, ಅವ್ನಿಗೆ ಎಷ್ಟು ಹೇಳಿದ್ರು ಅಷ್ಟೇ, ಏನೂ ಉಪಯೋಗ ಇಲ್ಲ.
ಹೋಗಮ್ಮ, ನಿಜವಾಗ್ಲೂ ತಲೆ ಕೆಟ್ಟಿ ಕೆರೆ ಆಡ್ದಂಗೆ ಆಯ್ತದೆ. ಏನತ್ತಾಗೆ ಬರೋ ಹೊತ್ನಲ್ಲಿ ಹೇಳ್ಬಿಟ್ಟು ಬಂದಿಲ್ಲ ನಾನು ಬೇರೆ ಕಣಮ್ಮ, ಬೇಜಾರಾಗೋಯ್ತು ಮಕ ತೋರ್ಸಕ್ಕೆ. ಅವ್ರಿಗೆ ಏನು ಬಾಯಿಗೆ ಬಂದಂಗೆ ಬೈತಾ ಕುಂತವ್ರೆ. ಒಂದು ಮಾತಾಗ ಅಂದ್ಬಿಟ್ಟು ಬರ್ಬೇಕಾ ನೀನು? ಈ ತಪ್ಪು ಸಿಗಾಕಬಿಡ್ತು ಯಾವುದೇ ಒಂದಾದ್ರೂ. ಹೋದಾಗ ಹೋಯ್ತೀನಿ ಬರ್ತೀನಿ ಅಂತ ಅನ್ನಿಲ್ಲ ಅನ್ಕೊಂಡು ಏನು ಅನ್ಕೊಳಕಿಲ್ಲ ನಿಮ್ಮ ಮತ್ತೆ. ನೋಡು, ಒಂದು ಮಾತು ಹೇಳ್ದಂಗೆ ಓದ್ಲಲ್ಲ ಇವಳು, ಅವ್ರವ್ರಂತೇನೆ ಆಗೋಯ್ತಲ್ಲ ಅನ್ಕೊಂಡು ತಪ್ಪು ತಿಳ್ಕೊಳಕಿಲ್ವಾ? ಒಂದು ಮಾತಾಗ ಅಂದ್ಬಿಟ್ಟು ಬರುವೆ ನೀನು. ಬರ್ತೀನಿ ಕಣ್ರತೆ ನಾನು ಹೋಗ್ಬಿಟ್ಟು, ಈಗ ಅಪ್ಪ ಫೋನ್ ಮಾಡ್ತಾದೆ ಅಂದ್ಬಿಟ್ಟು ಹೇಳ್ಬಿಟ್ಟು ಬರ್ಬೇಕು ತಾನೆ. ಹೇಳ್ದಾನೆ ಕೇಳ್ದಾನೆ ಬಂದಾಗ ಈಗ ಒಪ್ಪಿಸ್ದಾಗ ಏನಂತ ಹೇಳಕ್ಕಾಗದು? ಅಯ್ಯೋ, ನನಗೆ ಹೆದರಿಕೆ ಆಗೋಯ್ತು. ಅವ್ರಿಗೆ ಏನು ಬಾಯಿಗೆ ಬಂದಂಗೆ ಬೈತಿತ್ತಲ್ಲ, ಇನ್ನು ನಾನು ಕೇಳೋಕೋದ್ರೆ ನನಗೂ ಬೋದ್ಗಿರೋದು ಅನ್ಕೊಂಡು ಸುಮ್ಮನೆ ಅದೇ. ಅದಲ್ದೇ ಅವರು ಕೇಳಕ್ಕೆ ಹೋಗ್ಬೇಡ ನಡಿಯತ್ತಾಗೆ ಅಂತ ಅಂದ್ಬಿಟ್ಟು ಹಂಗಂದ್ರಲ್ಲ, ಇನ್ನೇನು ಅವರೇ ಹೇಳ್ತಾವ್ರ ಅನ್ಕೊಂಡು ಸುಮ್ಮನೆ ಬಂದೆ ಕಣಮ್ಮ. ಅವ್ರು ಸಾವಿರ ಹೇಳಿ ಕಣ್ಮಗ, ಅವ್ನು ಸಾವಿರ ಹೇಳಿ. ನಿನ್ನ ಬುದ್ಧಿ ಎಲ್ಲೋಗಿರೋದು? ನಿನ್ನ ಬುದ್ಧಿ ನಿನ್ನ ಕೈ ಹಿಡ್ಕೊ. ಯಾವಾಗಲೂ ಎಲ್ಲೋದ್ರು ಬಂದ್ರು ಮತ್ತೆ ಒಂದು ಮಾತ ಕೇಳ್ಕೊಂಡೆ ಬಾ ನೀನು. ಹೋಯ್ತೀನಿ ಕಣ್ರತೆ, ಬಿಡ್ತೀನಿ ಕಣ್ರತೆ ಅಂತ ಕೇಳ್ದಾನೆ ಹೇಳ್ದಾನೆ ಹಂಗೆ ಹೋಗ್ಬೇಡ ನೀನು. ಯಾರ್ಯಾರು ನಾಲ್ಕು ಚೆನ್ನಾಗಿ ಒಪ್ಪಿಸ್ತ್ರುವೆ ತಪ್ಪು ಕಾಣಿಸ್ಕೊಬೇಡ್ದು ಗೊತ್ತಾ? ಆವತ್ತು ನೋಡಿದ್ರೆ ಅಡುಗೆ ಮಾಡಿ ಮಾಡ್ಬಿಟ್ಟು ಕೊಸರ್ನೋಗಿ ರೂಮೊಳಗೆ ಸೇರ್ಕೊಂಡು ಸೇರ್ಕೊಂಡು ಅಂತ ಇಲ್ಲಿ ಗಂಟು ಮತ್ತೆ ಹೇಳಿದ್ನ ಹೇಳ್ಕೊಂಡು ಹೇಳಿದ್ನ ಹೇಳ್ಕೊಂಡು ಕೂತವಳೆ. ಅಂಥದ್ರಲ್ಲಿ ಇಂಥದ್ದು ಒಂದು ಇನ್ನೊಂದು ಸಿಕ್ತು ನೋಡು ಅವಳಿಗೆ. ಎಲ್ಲ ಕೇಳೋದ್ಲಂಗೆ ಓದ್ಲು ಅಂತವೆ. ಹಂಗೆ ಯಾವ್ದಕ್ಕೂ ಅವಕಾಶ ಮಾಡ್ಕೊಡೋಕೆ ಹೋಗ್ಬೇಡ್ದು, ಸರಿಯಾ? ಹ್ಞೂ ಸರಿ ಕಣಮ್ಮ, ಆಯಿತು. ಬರ್ತೀನಿ ಅಂತಂದರೆ 3 ಗಂಟೆ ಹೊತ್ತಿಗೆ ಹೋಯ್ತೀನಿ ಅಮ್ಮ. ಹೋಗುವಿರವೆ ಇರು, ನಾಳೆಗೆ ಹೋಗಿವಂತೆ. ಇಲ್ಲಕ್ಕ ಸುಮ್ಮನಿರಮ್ಮ. ಅವ್ರುವೆ ಅವ ಅಮ್ಮ ಬೇಜಾರು ಮಾಡ್ಕೊಂಡಳೆ ಹೋಗೋದ ಅಂತಂದವ್ರೆ. ಅವ್ರು ಹೋಗೋದ ಅಂದಾಗಲೇ ಹೋಗ್ಬಿಟ್ರು ಸರಿ, ಸುಮ್ಕಿರು. ಸರಿ ಆಯಿತು, ಹೋಗುವ. ಹೋದ್ರುವೆ ಸುಮ್ಮನೆ ನೀನು ಅಚ್ಚುಕಟ್ಟಾಗಿ ಹೆಂಗಿರ್ಬೇಕು ಹಂಗಿರು. ತಲೆಗೆಡ್ಸ್ಕೊಳಕ್ಕೆ ಹೋಗ್ಬೇಡ. ನಿಮ್ಮ ಮತ್ತೆ ಕೇಳ್ದಾನೆ ಏನು ಮಾಡಬೇಡ ನೋಡು. ಹಿಂಗೆ ಇಷ್ಟಪಟ್ಟು ಮಾಡ್ಕೊಂಡು ಹಿಂಗೆ ಆಡ್ತಾಳೆ ಹಿಂಗೆ ಆಡ್ತಾಳೆ ಅಂತ ಒಂದು ಮಾತು ಅನ್ಸ್ಕೊಬೇಡ್ದು ನೀನು, ಸರಿಯಾ? ಇವತ್ತು ಅವ್ರಿಗೂ ಮನ್ಸು ನೋವು ಅದೇ ಒಂದು ಮಾತು ಕೋಪ್ತಲ್ಲಂದ್ರೂ ಸಹಿಸ್ಕೊಂಡು ಹೋಗವೆ. ನನ್ನ ಮಾತು ಕೇಳು ನೀನು. ಇದೇ ನಮ್ಮ ಅಮ್ಮ ಹೆಂಗೆ ಹೇಳ್ಕೊಡ್ತಾಳೆ ಅಂತ ಬೇಜಾರು ಮಾಡ್ಕೋಬೇಡ. ಅಯ್ಯೋ ಬಿಡಮ್ಮ, ನೀನು ಹೇಳೋದು ನನ್ನ ಒಳ್ಳೆ ತಾನೇ? ನನ್ನ ಮಗಳು ಚೆನ್ನಾಗಿರ್ಲಿ ಅಂತ ನೀನು ಹೇಳೋದು. ನೀನು ಹೇಳೋದ್ರಲ್ಲಿ ಏನು ತಪ್ಪಿದದು? ನನ್ನ ಮೇಲಿರೋ ಕಾಳಜಿಗಲ್ವ ನೀನು ಹೇಳೋದು? ಅಯ್ಯೋ ಇನ್ನೇನವ, ನನ್ನ ನಿಂತೆ ಚಿಂತೆ ಕಣ್ ಮಗ. ಮಗ ಚೆನ್ನಾಗಿದ್ದಾನಂತ? ಹ್ಞೂ ಚೆನ್ನಾಗಿದ್ದಾನಂತೆ ಕಣವ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.